ಇವತ್ತು ಜಾಸ್ತಿ ಹೇಳೋದು ಬೇಡ. ಹೋದ್ಸಲಿ ಇದೇ ಚುನಾವಣೆ ನಡೆದಾಗ ಅಲ್ಲಿ ನಡೀತು, ಯಾವ್ದು ಕಾಲೇಜ್ ಅದು? ಗೋಕುಲ್ ಕಾಲೇಜಲ್ಲಿ ನಡೀತು. ನಮ್ಮ ಜೊತೆ ಬಂದ್ಬಿಟ್ಟು ಅವತ್ತು 85 ಜನ ವೋಟರ್ಸ್, 85 ಜನ ವೋಟರ್ಸ್, 85 ಜನ ವೋಟರ್ಸು ಇದ್ರು ನಮ್ಮ ಜೊತೆ.
ಜಾಗ ಇಲ್ಲ, ನನಗೆ ಇಷ್ಟೇ ಇಷ್ಟು ಬಿಟ್ಟಿರೋದು. ಒಂದು ಬೆರಳಾಗಿ ಇಟ್ಕೊಂಡಿದ್ದೀನಿ ಕ್ಯಾಮ್ರಾನ.
ವೋಟ್ ಹಾಕಕ್ಕೆ 85 ಜನ ಕರ್ಕೊಂಡೋಗಿ ಬಿಟ್ಟಿದ್ದೆ ಒಳಗಡೆ.
ನೀನು ಒಬ್ರು ಹಿಂದೆ ಬಂದರೆ ನಾವು ಮೂರು ಜನ ನಿಂತ್ಕೊಂತೀವಿ.
6 ಓಟಲ್ಲಿ ನಮ್ಮ ರಾಜೇಂದ್ರ ಸೋತ್ಬಿಡ. 25, 26 ಓಟ್ ನಮಗೆ ಬಿದ್ದಿಲ್ಲ, ನಮ್ಮ ಜೊತೆಲಿ ಬಂದವ್ರೆ ಬಿದ್ದಿಲ್ಲ. ಇದನ್ನ ನಾವು ನಂಬಕ್ಕಾಗೋದಿಲ್ಲ, ಯಾರು ಏನು ಮಾಡ್ತಾರೆ ಅಂತ. 4 ಗಂಟೆ ಕ್ಲೋಸ್ ಆಗಿ 4 ಗಂಟೆ 10 ನಿಮಿಷ ಕೌಂಟಿಂಗ್ ಆಗುತ್ತಲ್ಲ, ಆವಾಗ ಇವಾಗ ನಮ್ಮ ಸಮಾಧಾನಕ್ಕೆ ನಾವು ಗೆದ್ದಿದ್ದೀವಿ ಅನ್ಕೋಬೋದು ಅಷ್ಟೇ.
ಅಲ್ಲ ಸರ್, ಲಕ್ಸುರಿ ಬಸ್ಸುಗಳು, ಕಾರುಗಳು ಎಲ್ಲ ಬರ್ತಾ ಇದೆ.
ಹೌದು, ಇರ್ಲಿ
ಏನು ಸರ್?
ಗೋವಾ ಟ್ರಿಪ್, ಬಾಂಬೆ ಟ್ರಿಪ್.
ಅಲ್ಲ ಸರ್, ರೈತರ
ಸರ್, ನಾವೆಲ್ಲೂ ಕರ್ಕೊಂಡೋಗಿಲ್ಲಪ್ಪ.
ಐಷಾರಾಮಿ ಎಲೆಕ್ಷನ್ ಸರ್ ಇದು.
ಇಲ್ಲ ನೀವು
ರೈತರ ಎಲೆಕ್ಷನ್ ಸರ್ ಇದು.
ಸರ್, ಇದು ಐಷಾರಾಮಿ ಎಲೆಕ್ಷನ್
ಇರಿ, ನಾವು ಕೋಲಾರಲ್ಲಿ ಕರ್ಕೊಂಡೋಗಿದೀವ?
ಹೋಗ್ಬೇಡ ಮುಂದಕ್ಕ.
ಅಲ್ಲ ಸರ್ ಇದು.
ನೀವು ಅಲ್ಲ ಸರ್, ಈಗ ಟೋಟಲ್
ಅಲ್ಲ ಸರ್, ಈಗ ಬರ್ತಾ ಇರೋದು.
ಸರ್, ಯಾರು ಕೂಡ ಸಾಚಲ್ಲ ಸರ್, ಎಲ್ಲ
ಈ ಒಂದು ಸರ್, ಒಂದು ನಿಮಿಷ
ನಾವು ಕೋಲಾರಲ್ಲಿ ಕರ್ಕೊಂಡೋಗಿದೀವ?
ದುಡ್ಡು ಕೊಟ್ಟಿರೋ ಸರ್ ಇದರಲ್ಲಿ.
ಅಲ್ಲ ಸರ್, ಈ ಒಂದು ಚುನಾವಣಾ ವ್ಯವಸ್ಥೆ ನೋಡಿ ನಿಮ್ಗೆ ಏನು ಅನಿಸ್ತದೆ ಅದನ್ನ ಹೇಳಿ ಸರ್.
ತುಂಬಾ ಹದಗೆಟ್ಟಿದೆ ಅನಿಸ್ತಾ ಇದೆ, ತುಂಬಾ ಹದಗೆಟ್ಟಿದೆ. ನಾವು ಕೋಲಾರಲ್ಲಿ ಕರ್ಕೊಂಡು ಹೋಗಿದ್ವಿ, ನೀವೇ ಹೇಳಿ, ನೀವು ಕೋಲಾರಲ್ಲಿ ಇರುವಂತ ಪತ್ರಕರ್ತರು ಕರ್ಕೊಂಡು ಹೋಗಿದೀವ? ನಾನು ಮೊದಲೇ ಸ್ಟೇಟ್ಮೆಂಟ್, ನಾವು ಯಾರು ಕರ್ಕೊಂಡು ಹೋಗೋದಿಲ್ಲ, ಏನು ಮಾಡೋದಿಲ್ಲ ಅಂತ ಹೇಳಿದ್ದೆ. ನಿನ್ನೆ ಯಾವುದೋ ಒಂದು ವಿಡಿಯೋ ನೋಡಿದೆ ಬೆಳಗ್ಗೆ. ಈಗ ನಮ್ಮ ಮೊನ್ನೆ ವರ್ತೂರ್ ಪ್ರಕಾಶ್ ಅವರು ನಮ್ಮ ಸ್ನೇಹಿತರು ಯಾರಿಗೋ ದುಡ್ಡು ಕೊಟ್ಟಿದ್ದಾರೆ ಓಟ್ಗೆ, ಆತನೇನೋ ಬೈದಂತೆ ಫೋನ್ ಮಾಡಿ, ಹೇಳೋದು ನನಗೆ ಗೊತ್ತಿಲ್ಲ, ಬೈದಂತೆ ಆತ್ಮ ಬಂದ್ಬಿಟ್ಟು ದುಡ್ಡು ವಾಪಸ್ ಕೊಟ್ಬಿಟ್ಟು ನೀನು ದುಡ್ಡು ಬೇಡ, ನೀನು ಓಟ್ ಏ ವಾ ಅಂದ್ಬಿಟ್ಟು ದುಡ್ಡು ಕೊಟ್ಬಿಟ್ಟು ಹೋಗ್ಬಿಟ್ಟು. ಇದು ಯಾವ ಪದ್ಧತಿ ನೀವೇ ಹೇಳಿ?
ಅಲ್ಲ ಸರ್, ಒಂದೊಂದು ಓಟು 5 ಲಕ್ಷ 10 ಲಕ್ಷ ಮಾರಾಟ ಆಗ್ತಾ ಇದೆ.
ಮಾರಾಟ ಆಗ್ತಾ ಇದೆ, ಅದನ್ನ ತಿಳ್ಕೊಬೇಕಷ್ಟೇ.
15 ಲಕ್ಷನೂ ಕೊಟ್ಟಿದ್ದಾರೆ ಅಂತ ಹೇಳ್ತಾರೆ ಸರ್. ರೈತ ಜೇಬಲ್ಲಿ ಇಟ್ಕೊಂತ ಇದೆ ಸರ್ ಅಮೌಂಟ್.
ಅದೇ ಅವ್ರು ವಾಪಸ್ ಕೊಟ್ಬಿಟ್ಟು ಇವ್ರು ಜೇಬಲ್ಲಿ ಇಟ್ಕೊಂಡ್ಬಿಟ್ರು ಅಷ್ಟೇ.
ಸರ್, ಆಮೇಲೆ ಇನ್ನೊಂದು ವಿಚಾರ ಸರ್, ನಮ್ಮ ಶ್ರೀನಿವಾಸಪುರದಲ್ಲಿ ಮಾವಿಗೆ ಬೆಂಬಲ ಬೆಲೆ ಕೊಡಬೇಕು ಅಂತ ರೈತರೆಲ್ಲ ಅಲ್ಲ ಸರ್, ಒಂದು.
ಎಲೆಕ್ಷನ್ ಬಿಟ್ಟು ಆಮೇಲೆ ಮಾವದ ಬೆಂಬಲ ಬೆಲೆದೆಲ್ಲ ಬೇಡ ಇವಾಗ.